ಮಗಳ ಹಳೆ ಬರಕುಂತಾರ ಮನಿಗೆ. ಅವ್ರು ಬಂದ್ ಹೋಗೋ ಮಟ ಚಂದಾಗಿ ನಾಟಕ ಮಾಡ್ಬೇಕ. ಈದರ ನನ್ನ ಗಂಡ ಕುಡುದು ಕುಡುದು ಮನ್ಯಾಗ ಒಂದ್ ಏನು ಇಟ್ಟಿಲ್ಲ, ಎಲ್ಲ ಮಾರ್ಯಾನ. ಗ್ಯಾರಂಟಿ ಬಂಗಾರದ ಮನ ಹಾಕೊಳಂಗ ಆತ್ ನನ್ ಗತಿ. ಇದೆಲ್ಲ ನನ್ನ ಹಳ್ಯಾಗ ಗುರ್ತಾಬಾರ್ದು. ಗುರ್ತಾತಂದ್ರ ನನ್ನ ಮಗಳ ಮರ್ಯಾದೆ ಕಡಿಮೆ ಆಕ್ಕೇತಿ ಗಂಡನ ಮನ್ಯಾಗ. ಅವ್ರಿಬ್ರು ಬಂದ್ ಹೋಗೋ ಮಟ ಒಂದಿಟ್ ನಾಟಕ ಮಾಡಿದ್ನಿ ಅಂದ್ರೆ ಗೆದ್ ನೀನು ನಾನು. ಈ ನನ್ನ ಮಗಳ ಹಳೆಯ ದೌಡ್ ಬಂದು ದೌಡ್ ಹೋಗ್ಬೇಕ. ಇವ್ ನೋಡಿದ್ರ ನನ್ನ ಗಂಡ ಕುಡಿದ್ ಬರ್ಬೇಡ ಅಂತ ಹೇಳಿ ಮುಂಜಾನೆ ಹೇಳೇನಿ, ಕೇಳೇ ಇಲ್ಲ. ಮತ್ತು ಕಂಠ ಪೂರ್ತಿ ಕುಡ್ದ ಬಂದಾನ. ನಿದ್ದೆ ಹತ್ತಿ ಮಕ್ಕೊಂಡಾನ. ಅವ್ನ್ಗೆ ಎತ್ತರ ಆಗದ್ರಾಗ ಇವ್ರು ಒಟ್ಟು ಬಂದು ಹೋದ್ರಂದ್ರ ಚಿಂತಿಲ್ ನೋಡತ್ತಾಗ. ಯವ್ವ, ಅಯ್ಯ ಬಂದ್ರೆ ನನ್ನ ಮಗಳ, ಬರ್ರಿ ಅಳಿಯಂದ್ರ ಬರ್ರಿ ಒಳಗ. ಹೆಂಗದಿ ಬೇಯವ್ವ, ಆರಾಮದಿರ? ಅಪ್ಪ ಆರಾಮದಾನ? ಎಲ್ಲದಾನ? ಬಾರ ಯವ್ವ ಮಗಳ, ಆರಾಮದೇವ ನಾವು. ನೀವೆಲ್ಲಾರು ಆರಾಮದಿರ? ಆರಾಮದೇನಿ. ನಿಮ್ಮಪ್ಪ ಯಾವಾಗ ಮನ್ಯಾಗಿರ್ಬೇಕ ಯವ್ವ? ಎಷ್ಟ್ ಹೇಳೇನಿ, ಮಗಳು ಬರ್ತಾಳೆ ಇವತ್ತ, ಅಳಿಯ ಬರ್ತಾನ ಮನ್ಯಾಗಿರು ಅಂತ ಹೇಳಿ. ಮಂದಿ ಅಂತ ಬಿಡಂಗೇ ಇಲ್ಲ, ಊರ್ ಹಿರೇತನ ಮಾಡಾಕ ಕರ್ಕೊಂಡು ಹೋಗೇ ಬಿಡ್ತಾರ. ಇರ್ಲಿ ಬಿಡ, ಮಧ್ಯಾಹ್ನ ಬರ್ತಾನಿಲ್ಲ ಊಟಕ್ಕ. ಎಲ್ಲಿ ಊಟ ಎಲ್ಲಿ ನಿದ್ದಿ ಬಿಡ ಯವ್ವ ಅವಂಗ. ಹಾ, ಎಷ್ಟೊತ್ತಕತಿ ಯಾರಿಗ್ ಗೊತ್ತು? ಕುಂದ್ರಿ. ಮನ್ಯಾಗ ಅವ್ವಾರ ಅಪ್ಪಾರ ಆರಾಮದಾರ ಆತಮ್ಮ?
ಆರಾಮದಾರ ನೋಡ್ರಿ ಅತ್ತೀರ. ಅಲ್ಲ, ನಿಮ್ಮ ಅವ್ವ ನೋಡಿದ್ರ ಇಷ್ಟು ಕೊಂಡ ಬಂಗಾರ ಹಾಕೊಂಡ ಮೈ ಮೇಲೆ. ಹಾ, ಒಂದಿಟ್ಟು ಬಿಸ್ನೆಸ್ ಮಾಡಾಕ ರೊಕ್ಕ ಇಸ್ಕೊಂಬಾ ಅಂದ್ರ ಮನ್ಯಾಗ ಇಷ್ಟು ಉದ್ದ ಕತಿ ಹೇಳ್ತಿ. ಹಾ, ನಮ್ಮ ಅಪ್ಪ ನೋಡಿದ್ರ ಅಡ್ನಾಡಿದನ, ಮನ್ಯಾಗ ಎಲ್ ಬರ್ಬೇಕು ರೊಕ್ಕ, ಅವ್ರದ ಅವ್ರಿಗೆ ತ್ರಾಸ ಅಂತ ಹೇಳಿ ಸುಳ್ಳಪಳ್ಳ ಬರೇ ಇಂತ ಹೇಳ್ತಿ ನನಗ.
ಹಾ, ನನಗೂ ಅದ ತಿಳಿವಲ್ದು. ಅಷ್ಟು ತ್ರಾಸಿತ್ತು ಹೆಂಗ್ ಇಷ್ಟೆಲ್ಲ ಬಂಗಾರ ಮಾಡ್ಸಾಕೊಂಡಾರ ನಮ್ಮವ್ವ, ನನಗೂ ತಿಳಿಯವಲ್ದು.
ತಿಳಿಯಾಕಿಲ್ ಬಿಡು. ಈಗರ ಏನಾತ, ನಿಮ್ಮ ಅವನ್ ಕೂಡ ಮಾತಾಡಿ ಏಟಕತ್ ನೋಡ, ಅಷ್ಟು ರೊಕ್ಕ ಇಸ್ಕೋ.
ಆಯ್ತು ತಗೋರಿ. ಯಾಕಯ್ಯವ ಏನ ಅಂತಾರ ಅಳಿಯಂದ್ರ, ಏನಾರ ಬೇಕಂತಾನ? ಹಾ, ಏನಿಲ್ಲ ಬಿಡ್ಬೇ ಯವ್ವ. ತಡಿವ, ಪಾನಕ ಮಾಡ್ಕೊಂಡ್ ಬರ್ಲೆ?
ಪಾಣಕ ಅದು ಏನ್ ಬೇಡ ತಗೋರಿ, ಎಳ್ನೀರ್ ಕುಡ್ದ ಬಂದೇವಿ.
ಚಲೋ ಆತ್ ನೋಡಿವ. ಬ್ಯಾಸ್ಗಿಗೆ ನಿಂಬೆ ಹಣ್ಣು 5 ರೂಪಾಯಿ ಕೊಂದಾಗ್ಯಾವ, ಸಕ್ಕರೆನೂ ತುಸಾಯ್ತ, ಎಳ್ನೀರ್ ಕುಡು ಬಂದ ವೇಷ್ ಮಾಡ್ಯಾರ. ಕುಂದ್ರಿ ಬೇಯವ, ನಾವು ಮಾತಾಡೋದು ಕೇಳಿ ಎಲ್ಲಿ ಇವ್ರಪ್ಪ ಎದ್ದು ಹೊರಗೆ ಬರ್ತಾನ ಏನಂತ ಹೆದರ್ಕಿ ನನಗೆ. ಕುಂದ್ರಾಕು ಮನ್ಸಾಗ್ವಲ್ದು, ನಿಂದ್ರಾಕು ಮನ್ಸಾಗ್ವಲ್ದು. ಹಾ ಹ್ಞೂ ನೀವ ಕುಂದಿರ್ತೇನೆ ಯವ್ವ. ಮತ್ತ ಐತಲ್ಲ ಮತ್ತ ಯವ್ವ, ಯವ್ವ ನಾವು ಬೆಂಗಳೂರಾಗ ಮನಿ ಮಾಡಾಕ್ ಕುಂತೇವಿ.
ಹೇಳ ದೌಡ.
ಮತ್ ನಿನ್ನ ಹಳೆಯನು ಹೊಸಾದು ಬಿಸಿನೆಸ್ ಮಾಡಾಕ್ ಕುಂತಾನ. ಮತ್ ಮನಿ ಹಿಡಿಯಾಕ ಮಾಡಾಕ ಅಂದ್ರ ರೊಕ್ಕ ಬೇಕಾಕತಿ. ಅದಕ್ಕ ಅಲ್ಲ, ಇವ್ರಿಬ್ರು ರೊಕ್ಕ ಕೇಳಾಕ ಬಂದಂಗೈತಿ. ನಮ್ದ ಹಾಸು ಹೊತ್ತು ರಗಡಾಗೈತೆ, ಇವ್ರಿಗೆ ಎಲ್ಲಿಂದ ಕೊಡ್ಬೇಕ ಯವ್ವ ರೊಕ್ಕ ನಾವ? ಹೌದನ್ ತಂಗಿ? ಅಯ್ಯ ಬೇಷತ್ತಲ್ಲ ಯವ್ವ, ಮಾಡ್ರಿ ಯವ್ವ, ಚಂದಾಗಿ ದೇವ್ರ ಆಶೀರ್ವಾದ ಹಾಕ್ಲಿ.
ಬಂಡವಾಳ ಹಾಕಿದ್ರೆ ದೇವರ ಆಶೀರ್ವಾದ ಹಾಕ್ತಾನ್ರಿ ಅತ್ತಿಯರ, ಇನ್ನು ಬಂಡವಾಳ ಸಜ್ಜಾಗ್ಬಲ್ದ.
ಯಪ್ಪ, ನೀ ನಿನ್ನ ಬಂಡವಾಳಕ್ಕ ಬಳದಾಡ್ತಿ ಬಿಡ ಯಪ್ಪ ಅಳಿಯ ದೇವ್ರು. ಆ ನಮ್ ಬಂಡವಾಳ ನಿನಗ್ ಗುರ್ತಾದ್ರ ನೀ ಇಲ್ಲ 5 ನಿಮಿಷ ಕುಂದ್ರಂಗಿಲ್ಲ ಯಪ್ಪ, ಹಂಗೈತಿ ಪರಿಸ್ಥಿತಿ. ನನ್ ಗಂಡದ್ ನೋಡಿದ್ರ ಶೇರೆ ದಂಡಾಗ ಸಾಲ, ಆ ನಂದು ನೋಡಿದ್ರ ಎರಡು ಓಣಿ ಮಿಕ್ಕೇತಿ ಸಾಲ ಮಾಡಿದ್ದು. ಒಬ್ಬಕ್ಕಿ ಮನ್ಯಾಗ ಅಕ್ಕಿ, ಒಬ್ಬಕ್ಕಿ ಮನ್ಯಾಗ ಹಿಟ್ಟು, ಒಬ್ಬಕ್ಕಿ ಮನ್ಯಾಗ ಬ್ಯಾಳಿ, ಒಬ್ಬಕ್ಕಿ ಮನ್ಯಾಗ ಎಣ್ಣೆ, ಒಬ್ಬಕ್ಕಿ ಮನ್ಯಾಗ ಬೆಲ್ಲ. ಇಂಥ ಪರಿಸ್ಥಿತಿ ಒಳಗ ನೀವಿಬ್ರು ಬಂದಿರಿ. ಅದಕ್ಕ ಯವ್ವ ಹೊಸ ರೊಕ್ಕ ಕೊಡ್ತಾನ ನನ್ನ ಅಪ್ಪ ಅಂತ ಹೇಳಿ ಕೇಳಾಕ್ ಬಂದಿದ್ವಿ. ಅಪ್ಪ ಅಂತ ಅಪ್ಪ, ಅಪ್ಪಲ್ಲ ಕುಡ್ಕಪ್ಪ. ಹೌದನ? ಹಂಗಾರ ಒಂದ್ ಕೆಲಸ ಮಾಡ್ರಿವ, ಹೊರಗ್ ಹೋದವ ಎಟ್ಟೊತ್ತಿಗೆ ಬರ್ತಾನ ಏನ, ನೀವು ಊಟ ಮಾಡಿ ಹೋಗ್ರಿ. ನಿಮ್ಮ ಅಪ್ಪನಂತೆಲ್ಲ ರೊಕ್ಕ ಇದ್ವು ಅಂದ್ರ ಕೊಟ್ ಕಳಿಸ್ತಾನಿ.
ನಿಮ್ಮ ಅವನ ಮನ್ಯಾಗ 4 ದಿನ ಇದ್ದು ಹೋದ್ರಾತಂತ ಹೇಳಿ ಒತಿ ಒತಿ ಮಾಡಿ ಕರ್ಕೊಂಡ್ ಬಂದಿ. ನಿಮ್ಮ ಅವ್ವ ನೋಡಿದ್ರ ಊಟ ಮಾಡಿ ಹೋಗ್ರಿ ಅಂತಾಳ.
ನಿಮ್ಗ್ ರೊಕ್ಕ ಬೇಕಿಲ್ಲ, ತಣ್ಣಗ ಕುಂದ್ರಿ, ವಟ ವಟ ಹಚ್ಚಬೇಡ್ರಿ. ಚೆನ್ನವಕ್ಕ ಯವ್ವ, ಈ ಬಾಯಿ ಬಡಿಕಿ ರೇಡಿ ಎದಕ್ ಬಂದ್ಲ ಯವ್ವ ನಮ್ಮ ಮನಿಗೆ? ಚೆನ್ನವಕ್ಕ, ಮಗಳ ಹಳೆ ಬಂದಾರನ? ಹಾ, ಹ್ಞೂ ನೀವ ಈಗ ಬಂದಾರ ನೋಡು, ಬಾ ಒಳಗ. ಚೆನ್ನವಕ್ಕ, ನಮ್ಮ ಅತ್ತಿ ಕಳುಲೆ ಪಾವು ಜೋಳದ ಹಿಟ್ಟು ಕೊಟ್ಟಿದ್ನಿ. ನಮ್ಮ ಅತ್ತಿ ಗೊತ್ತಾಗೈತಿ, ಒದರಾಡ ಕುಂತಾಳ, ಯಾರಿಗ್ ಕೊಟ್ಟಿ ಸರಳ ಇಸ್ಕೊಂಬಾ ಅಂತ ಹೇಳಿ. ಹೌದನ ರೇಣವ? ನನ್ನ ಮಗಳು ಜಗ್ಗಟ್ ರೊಕ್ಕ ತಂದಾಳ. ಇಲ್ಲೋಡ, ಈಗ ಸಂಜೆ ಮುಂದೆ ಕಾಕನಂಗಡ ಜೋಳ ತರಿಸಿ ನಿನ್ ಜೋಳನ ಕೊಡ್ತೇನೆ, ಹಿಟ್ಟು ಯಾಕ? ಹೋಗ ಯವ್ವ, ಯಾ ಜೋಳ ಬೇಡ ಪಾಯ್ ಬೇಡ, ನನ್ನ ಹಿಟ್ಟು ನನಗೆ ಕೊಡು. ನಿಮ್ಮೇನ್ರಿ ಸಂಜೆ ಮುಂದೆ ಬರ್ಬಾರ್ದ? ಮಟ ಮಟ ಮಧ್ಯಾಹ್ನ ಬಂದ್ ಏನ್ ತಲೆ ಹಿಡ್ಸತೇವ? ಈಕಿ ಬಾಯಿಗೆ ನನ್ನ ಗಂಡ ಮಕ್ಕೊಂಡವ ಎಲ್ಲಿ ಹೇಳ್ತಾನ ಏನ? ಒಂದ್ ಕೆಲಸ ಮಾಡ, ಈಗ ಹಿಟ್ಟು ಬೀಸ್ಕೊಂಡು ಬಂದು ಕೊಟ್ಟ ಬಿಡ್ತಾನಿ, ನಾನು ತಗೊಂಡ್ಬರ್ತೇನೆ ನಿಮ್ಮ ಮನೆಗೆ, ನೀ ಏನ್ ಬರಾಕ್ ಹೋಗ್ಬೇಡ. ಹೋಗ ಯವ್ವ, ಇದನ್ನ ಹೇಳಾಕತ್ತಿ 4 ದಿನ ಆತ, ಯಾವಾಗ ತಂದು ಕೊಡಾಕಿ ನೀನು? ಇವತ್ತು ತೆಪ್ಸಂಗಿಲ್ಲ ರೇಣವ, ತಂದು ಕೊಡ್ತೇನಿ. ಹ್ಮ್, ಆತ್ ತಗೋ. ಇಬ್ರು ಗಂಡ ಅಂತ ಆರಾಮದಿರನ್ವ? ಹ್ಞೂ ಆರಾಮದಿ. ಚೆನ್ನವಕ್ಕ, ಬರ್ತಾನ ತಗೋ. ಹೋಗ್ಯವ, ಮತ್ ಹೊಳ್ಳಿ ಬರಾಕ್ ಹೋಗ್ಬೇಡ.
ನಿಮ್ಮ ಅವ್ಗ ಹೇಳ, ಇದ್ದು ನಾವ ರೊಕ್ಕ ತಗೊಂಡ್ ಹೋಕ್ಕೇವ ಅಂತ ಹೇಳಿ.
ಯಾಕ ನನಗ ಅವ್ರ ಮಕ ನೋಡಿದ್ರ ರೊಕ್ಕಿದ್ದಂಗ ಕಾಣಂಗಿಲ್ಲ.
ಬರೇ ಇದನ್ನ ಹೇಳ್ತಿದಿ, ನಿಮ್ಮ ಅವ್ವನ್ ನೋಡಿದ್ರೆ ಏನ್ ಕಡಿಮೆ ಆಗೈತಿ? ಇಲ್ಲೋಡ, ಒಂದ್ ತುಸು ರೊಕ್ಕ ಇಸ್ಕೋ ಈಗ ಸದ್ಯ. ನಾ ದುಡಿಯಾಕತ್ನಿ ಅಂದ್ರ 1 2 ಡಬಲ್ ಕೊಡ್ತಾನಿ.
ಹಾ ಹಾ, ಆತ್ ತಗೋ, ಕೊಡುವಂತಿ. ಚೆನ್ನವಕಾರ ಯವ್ವ, ಈಗ ಯಾಕೆ ಒಕ್ಕರ್ಸಿದ್ಲ ಯವ್ವ? ಬಾ ಬಾರ ಮೀನಾಕ್ಷಿ. ಯವ್ವ, ಚನ್ನಿ ಹಗರ ಇಲ್ಲಿ ಬಿಡಿಕಿ. ಜಂಪರ್ ಗನ ಚಂದಾಗೈತ್ ನೋಡು, ಇಂತದ್ ನೋಡಿ ಹೊಲ್ಕೊಂತೆಂತ ಇಲ್ಲ ಅಂತ ಇಸ್ಕೊಂಡು ಬಂದ್ಲು. ಹಾ, ಮಂದಿ ಜಂಪರ ಹಾಕೊಂಡ್ ಕುಂತ ನೋಡಿ ಇವ ನಾಚಿಗೇಡಿ. ಯವ್ವ, ಈ ಜಂಪರ್ನೇಕಿ ನನ್ನ ಮನ್ಯಾಗ ಬಂದ್ ನಿಂತಾಳ. ಈಗ ಹಾಕೊಂಡಿದ್ ನೋಡಿದ್ಲಂದ್ರ ನನ್ನ ಉಳ್ಳಾಡ್ಸಿ ಹೊಡಿತಾಳಾಕಿ. ಚೆನ್ನವಕ್ಕ, ಏನೋ ಯವ್ವ, ಮಂದಿ ಜಂಪರ್ ಇಸ್ಕೊಂಡ್ ಬಂದಿದಿ, ಇಂತದ ನೋಡಿ ಹೊಲ್ದ್ ಕೊಡ್ತೇನೆ ಅಂತ ಹೇಳಿ, ಹಾ, ಅದನ್ನ ಹಾಕೊಂಡ್ ಕುಂತಿಯಲ್ಲ ಯವ್ವ, ಗಟ್ಟುಳಕ್ಕಿ ಬಿಡು ನೀನು. ಯವ್ವ ಮೀನಾಕ್ಷಿ, ಒಟ್ಟು ಮೆಲ್ಲಕ್ ಮಾತಾಡ. ಆ ನೀನ್ ಕಡೆ ಇಸ್ಕೊಂಡ್ ಬಂದಿದ್ ಜಂಪರ್ ಅಲ್ಲಿದೆ, ಅದನ್ನ ನೋಡಿ ಹಿಂಗ ಸೇಮ್ ಹೊಲ್ಕೊಂಡೆ ನಾನು. ಹಂಗಾರ ದೌಡ್ ನನ್ ಜಂಪರ್ ತಾಯಿಲೆ, ಆಕಿ ಜಂಪರ್ನೇಕಿ ಮನ್ಯಾಗ ನಿಂತು ಒದರಾಡ ಕುಂತಾಳ. ಹೌದನ? ನೀ ನಡಿ, ಈಗ ತಂದ ಬಿಡ್ತೇನೆ ಸಂಜೆ ಮುಂದೆ. ಹೋಗ ಯವ್ವ, ಎಲ್ಲಿ ಸಂಜೆ ಮುಂದೆ ಬೇ? ಆಕಿ ಸಂಜೆಗೆ ಏನೋ ಲಗ್ನಕ್ಕೆ ಹೋಗ್ಬೇಕಂತ ಬಾಗಲ ನಿಂತ ಒದರಾಡ ಕುಂತಾಳ. ಮೊದ್ಲ ಜಂಪರ್ ತಾಯಿಲ್ ಒಯ್ದು ಕೊಡ್ತಾನೆ ಆಕಿಗೆ. ಹೌದನ? ತಡಿ ಹಂಗಾರ ಕೊಟ್ಟೆ. ಯವ್ವ, ಊರಾಗಿದ್ದಿದ್ವಿ ಎಲ್ಲ ಶನಿ ನನ್ನ ಮನ್ಯಾಗ ಒಕ್ಕರ್ಸಾತಾವ ಇವತ್ತ. ತಗೋರ್ವ ಮೀನಾಕ್ಷಿ. ಯವ್ವ, ಹೆಚ್ಚಿನ ಚೆನ್ನಿದ ಬಿಡಿಕಿ. ಹಾ, ನಾ ಹೊಲ್ದಿದ್ ನೋಡಿ ಬೇರೆ ಹೊಲ್ಕೊಂಡೆ ನೀ ಅಂದ್ಲ. ಈಗ ಒಳಗ್ ಹೋಗಿ ಕಳದು ಅದನ್ನ ತಂದು ಕೊಟ್ಟ ನೋಡಿ ಬೇರೆ ಜಂಪರ್ ಹಾಕೊಂಡ. ಯವ್ವ, ಯಾರ್ ನಂಬಿದ್ರು ಈ ಚೆನ್ನಿನ ನಂಬರ್ದ ಯವ್ವ. ಯವ್ವ, ಇದು ನೋಟ್ ಬಿಸಿಲು ಒಣಾಕಿ ಆಕಿ ಕೊಡ್ಬೇಕು ನೋಡು. ಹಾ, ಒಂದ್ ಅತಿ ಬೆವ್ರು ಮುಣಗೇತಿ. ಯಾಕ ಬೇಯವ್ವ ಜಂಪರ್ ಇಸ್ಕೊಂಡ್ ಹೊಂಟಾಳಲ್ಲ? ಏನಿಲ್ ಬಿಡ ಯವ್ವ, ಆಕಿ ಮಗಳನ್ನ ಯಾರ ನೋಡಾಕ್ ಬರಾಕತ್ತಾರಂತ, ಪಾಪ ಬಡವ್ರ ಅದಾರಂತ, ಚಂದಂದು ಜಂಪರ್ ಸೀರೆ ಇಲ್ಲಂತ, ಅದಕ್ಕ ನನ್ ಜಂಪರ್ ಇಸ್ಕೊಳಕ್ ಬಂದಾಳ. ಹೌದನ? ಮತ್ ಒಳಗಿಂದ ಯಾವ್ದ್ರ ಕೊಡ್ಬೇಕಿಲ್ವೇ? ಹಾಕೊಂಡಿದ್ ತೆಗೆದ್ ಕೊಟ್ಟೆಲ್ಲ ಅಂದೆ ನಾನು. ಕೇಳವಲ್ಲ. ಯವ್ವ, ನಿನ್ನ ಮೈ ಮೇಲಿಂದ ಜಂಪರ್ ಕೊಡು, ನಿಂದು ಬಾರಿ ಚಂದ ಹಣೆ ಬರೈತ್ವಾ, ಹಂಗ ಅಂತದ ಗಂಡನ ಮನಿ ನನ್ನ ಮಗಳಿಗೆ ಸಿಗ್ಲಿ ಅಂತೇಳಿ ಮೈ ಮೇಲಿಂದ ಕಳ್ಸ್ಕೊಂಡು ಹೋಯ್ದ್ ನೋಡಿ, ಏನ್ ಮಾಡ್ತಿ?
ಹಂಗಾರ ನಿಮ್ಮಪ್ಪ ಜಗ್ಗ ಇಟ್ಟ ಮಾಲ್ ಮನ್ಯಾಗ.
ಸುಮ್ ಕುಂದರಿ, ಸದಾಶಿವಗ ಸದಾಶಿವಂದ ಜ್ಞಾನ ಅಂತ ಹಂಗಾತ್ ನಿಮ್ ಬಾಳೆ.
ಮಾವಾರ ಎಷ್ಟೊತ್ತಿಗೆ ಬರ್ಬೋದ್ರಿ?
ಟೈಮಿಂಗ್ ಇಲ್ ಬಿಡಯಪ್ಪ ತಮ್ಮ ಅವ್ರದ್ದು, ಯಾವಾಗ ಹೊಕ್ಕಾರ ಎಷ್ಟೊತ್ತಿಗೆ ಬರ್ತಾರ ಒಂದು ಗೊತ್ತಾಗಂಗಿಲ್ಲ.
ಹಂಗಾರ ರಾತ್ರಿ ಅಂತೂ ಬರತಾನ ನಿಮ್ಮಪ್ಪ. ಏನ ಇವತ್ ಇಲ್ಲೇ ವಸ್ತಿ ಇದ್ದು ನಾಳೆ ಹೋಗುನು.
ಪಾಪ ನಿಮಗ ಹೊತ್ತಾಗಕತ್ತೈತನವ ಹೋಗಾಕ, ಬರ್ರಿ ಉಂಡು ಹೋಗುವಂತ್ರಿ. ಯಾವ
ನಾವ್ ಇವಾಗ ನಿಮ್ಮ ಅವ್ಗ ಹೇಳಿದ್ವಿ ನಮಗ್ ಹೋಗಾಕ್ ಹೊತ್ತಾಗೈತೆ ಅಂತ ಹೇಳಿ. ಬಂದಾಗಿಂದ ನೋಡತಿ ನಿಮ್ಮ ಅವನ. ಆ ಎರು ಅನ್ನೋದಕ್ಕೆ ಬಾಯಾಗ ಬರುವಲ್ಲ, ಬರೇ ನಮ್ಮನ್ ಕಳ್ಸಾಕ ನಿಂತಾಳನ ಅನ್ಸಾಕತ್ತತಿ.
ಅನಸ್ತೈತ್ ಬಿಡ ನಿಮಗ.
ತಡ್ರಿ ಅತ್ತೀರ, ಇನ್ನ ಹೊಟ್ಟೆ ಹಸ್ತಿಲ್ರಿ, ಇನ್ನೊಟ್ ತಡದು ಊಟ ಮಾಡ್ತೇವಿ.
ಹೊಟ್ಟೆ ಯಾಕಸ್ತಿಲ್ಲ ಯವ್ವ, 2 ಗಂಟೆ ಆತ, ಹಸಿ ಬಾರ್ದನ?
ಹೆಂಗ್ ಗೊತ್ತಾಗಕತೈತಿ ನನಗೆ ಹೆದರ್ಕಿ. ಆ ನಿಜ ಹೇಳೋದು ಹೊರಗ್ ಬಂದಂದ್ರ ಯವ್ವ ಎತ್ತರ ಪತ್ತರ ಆಗಿರ್ತಾನ. ಹಳ್ಯಾನ ಮುಂದ ಮಾನ ಮರ್ಯಾದಿ ಮೂರ್ ಕಾಸಿಗೆ ಹರಾಜಾಕೈತೆ ಯವ್ವ.
ಚೆನ್ನವ್ವ, ಅದಾನ ನಿನ್ ಗಂಡ ಮನ್ಯಾಗ?
ಆ ಬಾರ್ಪ ರುದ್ರಪ್ಪಣ್ಣ, ಇಲ್ಲಲ್ಪ ಹೊರಗ ಹೋಗ್ಯಾರ.
ಎಲ್ಲ ಅವನವನ ನಿನ್ನೆ ಬಾಗಲಾಗಿದ್ದಿದ್ದು ಹಳೆ ತಗಡು ಮಾರಿ ಕುಡ್ತಿದ್ದೀವಿ. ಇವತ್ತೆಲ್ ರೊಕ್ಕ ಸಿಕ್ಕಾವ ಇವಂಗ್ ಸುಳೆ ಮಗ್ಗ ಇಷ್ಟ ದೌಡ ಹೋಗ್ಯಾನ ನಾನು ಬಿಟ್ಟು ಕುಡಿಯಾಕ. ಚೆನ್ನವ್ವ ನೋಡೋಟು ಚಂದಾಗಿ ಒಳಗಿರ್ಬೇಕ. ನಿನ್ನೆನ ರೊಕ್ಕಿಲ್ಲ ಅವನ್ ಕಡೆ, ರೊಕ್ಕ ಇಲ್ದ ಎಲ್ಲ ಹೊರಗೆ ಹೊಕ್ಕಾನ?
ಇದೇ ನಡ ಬಂದ್ರಿ ಭಾಡೆ ಐತೆ ಯವ್ವ. ಮಗಳು ಹಳ್ಯಾ ಕುಂತಾರ, ರೊಕ್ಕಿಲ್ಲ ಪಕ್ಕಿಲ್ಲ ಅಂತ ಹೇಳ್ತ ನೋಡು ಅವ್ನ ಮುಂದೆ. ರುದ್ರಪ್ಪಣ್ಣ ಹೊರಗ್ ಹೋಗ್ಯಾರಪ್ಪ ಅವ್ರು, ನನಗೆ ಗುರ್ತಿಲ್ಲ, ರೊಕ್ಕ ಅದಾವ ಬಿಟ್ಟಾವ, ನೀನ ಹೋಗಿ ಹುಡ್ಕೊಂಡ.
ಅಲ್ ಬೇ ತಂಗಿ, ಒಳಗರ ನೋಡ್ಯಾರ ನೋಡು.
ನೋಡ್ತೀನ ಅಲ್ಲೇ ನನ್ನ ಮಗಳು ಯಾವತ್ತಾತ್ ಬಂದ್ ಕುಂತ ಇನ್ನೂ ಮಟ ಬಂದಿಲ್ಲ, ಅವ್ರದ ದಾರಿ ನೋಡಕತ್ತೇವಿ.
ಹೌದನ, ಆತ್ ತಗೋ. ಅಲ್ರಿ, ಮತ್ ಮಾವಾರ ಊರ್ ಹಿರತನಕ್ ಹೋಗ್ಯಾರ ಅಂತ ಹೇಳಿದ್ರಲ್ಲ, ಈಗ ನೋಡಿದ್ರ ಗೊತ್ತಿಲ್ಲ ಅಂತೀರಿ.
ಇಲ್ ಬಿಡ್ರಿ ತಮ್ಮರ, ಇವ ರುದ್ರಪ್ಪ ಅಂತ ಹೇಳಿ ಕುಡಿಯಾಕ ರೊಕ್ಕ ಬೇಕ್ರಿ, ಬಂದು ನಮ್ಮ ಗೌಡನ್ ತಲೆ ತಿಂತಾನ. ಕೊಡ ಮಟನು ಹೋಗಂಗೇ ಇಲ್ಲ. ದಿನಾ ಒಂದ್ 100 ರೂಪಾಯಿ ಕೆತ್ತಾನ ನೋಡ್ರಿ ನಮ್ಮ ಗೌಡನ್ ಅಂತೇಳಿ.
ಹಾ, ದಿನ 100 ರೂಪಾಯಿ ಕೊಡ್ತಾರ್ರಿ ಮಾವಾರ? ನೋಡ ನಿಮ್ಮ ಅವನ ನಿನ್ನ ಮನಿ ಮಗಳಾಗಿ 1 ರೂಪಾಯಿ ಇಸ್ಕೊಂಬಂದಿಲ್ಲ ನಿಮ್ಮ ಅಪ್ಪನ ಕಡೆ ಇವತ್ತಿಗೆ. ಹಾ, ನೋಡಲಿ ಮಂದಿ ಯಾರ್ಯಾರ ಯಾರ ಲಾಭ ತಿಂತಾರ.
ಅವನ ಕಡೆ ಯಾವಾಗ ರೊಕ್ಕಿದ್ವ ಇವ ನನಗ್ ಕೊಡಾಕ. ಇದು ನಮ್ಮ ಅವ್ವ ಏನ್ ಹೇಳಕತ್ತೈತೆ ಏನ ನನಗೆ ಒಂದು ತಿಳಿವಲ್ದು. ಹುಚ್ಚಿಡೋದೊಂದ್ ಬಾಕಿ ಐತ್ ನೋಡಿ ಇಬ್ರ ನಡುವ. ನಡ್ರಿ ಇವ, ಹೊತ್ತಾತ ಊಟ ಮಾಡ್ರಿ, ಮತ್ ಹೋಗಾಕ ಹೊತ್ತಾಕತ್ ನಿಮಗ.
ಹೊಗ್ಗ ನಿನ್ನ ನಿಮ್ಮವ್ವ ಬರೇ ನಮ್ಮ ದೂಡದ್ರಾಗದಾಳ ಇರು ಅಂತ ಹೇಳಿ ಒಮ್ಮೆ ಬಾಯಾಗ ಬರ್ವಲ್ದ.
ನಡ್ರಿ, ಹೊತ್ತಾಗೈತ್ ಊಟ ಮಾಡೋಣ.
ಹ್ಞೂ ಆತ್ ನಡಿ ಉಣ್ಣನ.
ತಂಗಿ ತಗೋರಿ ಒಂದ್ ತಾಟ್ ಹಚ್ಚಿದ್ದು. ತಮ್ಮಾರ ಏನ್ ಬೇಕು ನಾಚ್ಬೇಡ್ರಿ, ನೀಡಿಸ್ಕೊಂಡು ಉಣ್ರಿ.
ಅವನವನ ರುದ್ರ್ಯ ಏನೋ ಮಿಕ್ಸ್ ಹೊಡ್ದಂಗ ಕಾಂತತಿ. ಎಲ್ಲಿ ಒಂದ್ ಅಳತಿ ದಿಮ್ ಅನ್ನಂಗಾಗೈತ್ ನೋಡು. ಇವ್ಳ ಅವಳಿಕಿನ್ನ ಮನಿ ಬಿಟ್ಟು ಎಲ್ಲಿ ಹೋಗ್ಯಾವ ನೋಡ. ಎಷ್ಟೊತ್ತ ಕದಾ ಬಡ್ಯಾಕತ್ತು, ಕೂಲಿ ಕದ ತೆಗಿಲಿಲ್ಲ. ಜಾಡಿಶ್ ಒದ್ದು ಚಿಲಕ ಮುರಿದ್ ಹೊರಗ್ ಬಂದ್ ನೋಡು.
ತಮ್ಮಾರ ಇನ್ನೊಟ್ ಪಾಯಸ ತಗೋರಿ, ನಾಚ್ಬೇಡ್ರಿ.
ಏ ಸಾಕ್ ಸಾಕ್ರಿ, ನಾ ಸ್ವೀಟ್ ಬಾಳ ತಿನ್ನಂಗಿಲ್ಲ. ಬೇಕಾದ್ರೆ ವಡಿ ನೀಡ್ರಿ ಇನ್ನೊಂದ್ ನಾಕ.
ನಾ ತಗೋರಿ ತಮ್ಮಾರ, ಸಾಕ್ ಬಿಡ್ಬಿ ಅವ್ರ ಅಷ್ಟ ಉಣ್ಣದ.
ಎಲ್ಲ ಏಳು ಅವಳು ಯಾರನ್ನ ಕರ್ಕೊಂಡು ಒಳಗ್ ಉಣ್ಣಕತ್ತಾಳ. ನಾನು ಒಂದ್ ಏಳಕ್ಕ ಕುಡಿದು ಬಂದು ಮಕ್ಕೊಂಡನಿ. ಆ ಇಲ್ಲಿವರೆಗೆ ಊಟ ಇಲ್ಲ, ನಾಷ್ಟ ಇಲ್ಲ. ಒಂದ್ ಈಟ್ರ ಗಂಡನ ಎಬ್ಬಿಸಿ ಉಣ್ಣಾಕ ನೀಡ್ಬೇಕು, ಏನಾರ ಮಾಡ್ಬೇಕು ಅನ್ನೋದ್ ವಿಚಾರ ಇಲ್ಲಿ ನೋಡಿಕಿದ. ಏ ಎಲ್ಲದಿಯ ಚನ್ನಿ?
ಯವ್ವ ಮೂಳಿದ ನಿಜ ಹೇಳ್ದತೆ ಯವ್ವ, ಹೊಟ್ಟಿನೂ ಕಿಸ್ತಿರ್ಬೇಕ, ಅದಕ್ಕ ಎದ್ದು ಬಂದಾನ. ಏ ಕುಡುಕ್ ಮೂಳಿ, ಎದಕ್ ಒದ್ರಾಕತ್ತೀಯ? ತಣ್ಣಗ ಕುಂದ್ರು ಒತ್ತಟೆ.
ಎಲ್ಲ ನಿನ್ನ ಅವನ ನೀನ. ಆ ಒಂದ್ ಮುಂಜಾನೆ ಕುಡಿದು ಬಂದು ಮಕ್ಕೊಂಡೇನಿ, ನಾಷ್ಟ ಇಲ್ಲ ಊಟ ಇಲ್ಲ ಇನ್ನು. ಆ ಎಬ್ಸಾಕ್ ಬರಂಗಿಲ್ಲ, ಒಬ್ಬಕ್ಕೆ ಮುಕ್ಕಾಕತ್ತಿಯಲ್ಲ ಒಳಗೋಗಿ.
ಮುಚ್ಚು ಬಾಯಿ ಕುಡುಕ್ ಮೂಳಿ, ಮನೆಗೆ ಮಗಳು ಹಳೆ ಬಂದಾರ, ಬಾಯಿ ಮಾಡಿದಿ ನೋಡ್ ಮತ್ತ.
ಎಲ್ಲ ಹಡಬಿಟ್ಟಿ ಮಗಳ ನನ್ನ ಬಾಯಿ ಮುಚ್ಚಾಕ್ ಬಂದಿಯಾ? ಗಂಡಗ ಕುಡುಕ್ ಮೂಳೆ ಅಂತ ನೀನ ಬಾಯಿ ತೆಗೆದ್ರೆ ಬರೇ ಸುಳ್ಳ. ಮಗಳು ಅಳಿಯ ಬಂದಾರ ಅಂತ ಹೇಳಿ ಸುಳ್ಳ ಹೇಳಾಕತ್ತಿ ನನಗ?
ಏ ಮೂಳಿ ಸುಳ್ಳಲ್ಲ, ಕರೇನ ಬಂದಾರ, ಒಳಗ ಉಣ್ಣ ಕುಂತಾರ ಇಬ್ರು.
ನಿನ್ನ ಅವನ ನೀನ ಹಗಲು ಮಾತಾಡಿ ಯಾರನ್ನಾರ ಯಾಮಾರ್ಸ್ಬೋದ. ಕುಡದ್ ನಿಷೇಧಾಗಿ ಇವಂಗ ಏನ್ ಗೊತ್ತಾಕೈತಂತ ಮಾಡಿನ? ಮಗಳು ಅಳಿಯ ಬಂದಾರಂತ ಈ ಕೇಳಾಕ್ ಕುಂತಾಳ. ಅವನವನ ಅಳಿಯ ಅಂತ ಅಳಿಯ ಮನಿ ತೊಳಿಯವ. ಒಂದ್ ವರ್ಷ ಆತ ನನ್ನ ಮಗಳು ಮದುವೆ ಆಗಿ. ಆ ಒಂದ್ ದಿನಾರ ಮಾವನ ಬ್ರ್ಯಾಂಡ್ ತಂದು ಕೊಟ್ಟಿದ್ದು ಕುಡಿ ಮಾವ ಅಂತ ಹೇಳಿ ಅಂತ ಜಿಪ್ ಸುಳೆ ಮಗನ್ ಹೆದರಿಕೆ ತೋರ್ಸಾಕತ್ತಾಳ ಇವಳು ಅವಳಿಕಿನ. ಹಾ ಬಂದಾರಂತ ಒಳಗ್ ಉಣ್ಣಾಕ್ ಕುಂತಾರಂತ.
ಏ ಮೂಳಿ ಇಲ್ಲೇ ಒಳಗದಾರ, ಕೇಳಿಸ್ ಗಿಳಿಸಿತ್ತವ್ರಿಗೆ ಮುಚ್ಚು ಬಾಯಿ.
ಕೇಳ್ಸಾಕ ಏನೈತ್ ತಗೋರಿ ಅತ್ತಿಯರ, ನಿಮ್ ಹಿಂದ ನಿಂತೇವಿ.
ಯವ್ವ ಮತ್ತ ಅಪ್ಪ ಎಲ್ಲ ಹಿರೇತನ ಮಾಡಕ್ ಹೋಗ್ಯಾನಂದಿಲ್ ಬೇ.
ಹೊಗ್ಗವ್ನವ್ನು ಕರಿನ ಬಂದಾರ ಅವ್ರು. ಅಳಿಯಂದ್ರ ಯಾವಾಗ ಬಂದಿರಿ? ನಾವ್ರಿ ಯಾಮವ್ರ ಬಳತಾತ್ರಿ ಬಂದ. ಅಯ್ಯ ಹೌದನ್ರಿ, ಆ ಈಕಿನ್ನ ಅದನ್ನ ಕೇಳಾಕತ್ತಿದ್ದೆ ನಾನು, ಅಳ್ಯಾರ ಬಂದಾರಂದಿ ಎಲ್ಲದಾರ ಅಂತ ಹೇಳಿ. ಅಷ್ಟ್ರಾಗ ನೀವು ಬಂದ್ರಿ ನೋಡು.
ಎಲ್ಲ ಕೇಳಿಸ್ಕೊಂಡ ಬಿಟ್ಟಾರ ಯವ್ವ.
ಯಾಕ್ರಿ ಮಾವರ ಅತ್ತಿಯರ್ನ ಯಾಕೆ ಹೊಡ್ಯಾಕತ್ತಿದ್ರಿ? ಹಾ, ಏ ಇಲ್ ಬಿಡ್ರಿ ಹಳಿ ಅಂದ್ರ ನಿಮ್ಮ ಅತ್ತಿನೇನ್ ಹೊಡ್ಯಾಕತ್ತಿದ್ದಿಲ್ಲ ನಾನ. ಆಕಿ ಕುತ್ತಿಗೆ ಮ್ಯಾಗ ಹುಳ ಕುಂತಿತ್ರಿ, ಹಾ ಅದನ್ನ ಜಾಡಿಸಿ ತಳ ಕೆಡವಾಕತ್ತಿದ್ದೆ.
ಹೌದ್ರಿ ತಮ್ಮರ, ಕುತ್ತಿಗೆ ಮೇಲೆ ಹುಳ ಕುಂತಿತ್ತ, ಅದನ್ನ ಜಾಡಿಸಿ ತಳಗ್ ಒಗ್ಯಾಕತ್ತಿದ್ರ.
ಮತ್ತ ಅಳಿಯ ಹುಚ್ಚುಳಿ ಮಗ ಅನ್ನಕತ್ತಿದ್ರು. ಹಾ ಅದು
ಹೋಗ್ರಿ ತಮ್ಮರ, ನಿಮಗಲ್ರಿ ಅದ ಊರಾಗ ಹಳೆಯ ಮಾವ ಅಂತ ನಡ್ಕೊಂಡಾರಲ್ರಿ, ಅವಂಗ ಒದರಾಡಕತ್ತಿದ್ರ. ಇಲ್ಲೇ ನಮ್ಮ ಓಣ್ಯಾಗ ನಡ್ಕೊಂಡೇವ್ರೆ, ನನಗ ಅಕ್ಕ ಅಕ್ಕ ಅಂತಾನ, ಇವ್ರಿಗೆ ಮಾವ ಮಾವ ಅಂತಾನ್ರಿ. ಹಾ, 20,000 ರೂಪಾಯಿ ಇಸ್ಕೊಂಡ್ ಹೋಗ್ಯಾನ್ರಿ, ಸೀರೆ ಮಾಡದೈತಿ ಹೆಂಡತಿಗೆ ಅಂತ ಹೇಳಿ ಇವತ್ತಿಗೆ ತಂದ್ ಕೊಡುವಲ್ಲ ರೀ ರೊಕ್ಕನ. ಹಿಂಗಾಗಿ ಅವಂಗ ಒದರಾಡಕತ್ತಿದ್ರಿ ನೋಡ, ಅದನ್ನ ಕೇಳಿಸ್ಕೊಂಡ್ರಿ ನೀವು.
ಓ ಹಿಂಗನ್ರಿ ಅತ್ತಿಯರ?
ಹ್ಞೂನ್ರಿ ತಮ್ಮರ, ನಾವು ನೆರಿವರಿ ಇರ್ಲಿ ಅಂತ ಹೇಳಿ ಹಚ್ಕೊಳಕ್ ಹೋಕ್ಕೇವ್ರಿ, ಹಿಂಗ ಮೋಸ ಮಾಡಿಬಿಡ್ತಾರ ನಮಗ.
ಹ್ಞೂನ್ರಿ ಅಳಿಯಾರ, ಏನ್ ಮಾಡ್ಬೇಕು, ನಾವರ ಮಂದಿ ಮನಿಗೆ ಒಂದ್ ಕಡ್ಡಿ ಪಿಟಿಗೆ ಕಡ್ಡಿಗೆ ಹೋಗುದಿಲ್ರಿ. ನಮ್ಮ ಮನ್ಯಾಗ ಎಲ್ಲಾ ಇಸ್ಕೊಂಡ್ ಹೋಗಿ ತಿಂತಾರ ಸುಳೆ ಮಕ್ಳು, ಹಿಂಗ್ ಬೆನ್ ಹಿಂಗ್ ಚೂರಿ ಹಾಕ್ತಾರ್ರಿ. ಅದಕ್ಕ ನೀವು ಯಾರನ್ನು ನಂಬಿ ರೊಕ್ಕ ಪಕ್ಕ ಕೊಡಾಕ್ ಹೋಗ್ಬೇಡ್ರಿ. ಹ್ಞೂನ್ರಿ ಅಳಿಯಂದ್ರ, ಇವತ್ ಹೇಳಿದ್ರಲ್ಲ, ನೀವ್ ಹೇಳ್ದಂಗ ನಮ್ಮ ಮನ್ಯಾಗಿನ ಮೇಲೆ ನಡೆಯದ.
ನೋಡಿದ್ರಿಲ್ಲ ನಮ್ಮಪ್ಪ ನಮ್ಮವ್ವ ಎಷ್ಟ್ ಒಳ್ಳೆಯವ್ರ ಅಂತ ಹೇಳಿ.
ಹ್ಮ್ ಹ್ಮ್ ನೋಡಾಕ್ ಕುಂತಾನಿ ಮಾವಾರ. ಮತ್ತೊಂದ್ ವಿಷಯ ಕೇಳಾಕ್ ಬಂದಿದ್ನಿ ರೀ. ಅದಕ್ಕೆ ಯಾಕೆ ಸಂಕೋಚ ಪಡಾಕತ್ತೀರಿ? ಇದು ನಿಮ್ಮ ಮನಿನ, ಕೇಳ್ರಿ ಏನ್ ಬೇಕ. ಯಾರ್ಯಾರಿಗೋ ಏನೇನೋ ಮಾಡ್ತೇನಂತ ನನ್ನ ಮನಿ ಹಳೆಯಾಗ ಏನು ಮಾಡುದಿಲ್ಲ. ಮತ್ತ ಏನಿಲ್ ಬಿಡ್ರಿ ಮಾವಾರ, ಬೆಂಗಳೂರಾಗ ಹೊಸ ಮನಿ ಮಾಡ್ಬೇಕಂತ ಮಾಡೇನ್ರಿ. ಮತ್ತ ಬ್ಯಾರೆ ಒಂದು ಬಿಸ್ನೆಸ್ ಮಾಡಾಕ್ ವಿಚಾರ ಮಾಡೇನಿ. ಏ ಬಾರಿ ಚಲೋ ಆತಲ್ರಿ ಹೇಳಿ ಅಂದ್ರ, ಬಾರಿ ಚಲೋನ ವಿಚಾರ ಮಾಡಿರಿ. ಮಾಡ್ರಿ, ಸದಾ ನಮ್ಮ ಆಶೀರ್ವಾದ ನಿಮ್ ತಲೆ ಮೇಲೆ ಇರ್ತತಿ. ಮಾವಾರ ಬರೀ ಆಶೀರ್ವಾದ ಇದ್ರ ನಡಿಬೇಕಲ್ರಿ, ಒಂದಿಷ್ಟು ರೊಕ್ಕನೂ ಬೇಕಾಗಿತ್ತು. ಈಗ ನೀವು ಕೊಡ್ರಿ, ನಿಮಗ 2 ಪಟ್ಟು ದುಡ್ಡು ಕೊಡ್ತೇನೆ ಹೊಳ್ಳಿ. ಥೋ ಅವ್ನವ್ನು ನಾನು ಒಂದ್ 200 ರೂಪಾಯಿ ಇಸ್ಕೊಂಡ್ರಾತ್ ನನ್ನ ಹಳ್ಯಾನ್ ಕಡೆ. ಇವತ್ತ ನಾಳೆ ಕುಡಿಯಾಕತ್ತಂತ ಮಾಡಿದ್ಯಾ, ಇದೇನಪ್ಪ ರಿವರ್ಸ್ ಆತಲ್ಲ, ಅವನ ನನ್ನ ಹತ್ರ ರೊಕ್ಕ ಕೇಳಾಕತ್ತಾನ.
ಅಲ್ಲ, ನಾವ ಮುಂಜಾನೆ ಸತ್ರ ಮಣ್ಣಿಗಿಲ್ಲ, ಸಂಜಿಕ್ ಸತ್ರ ಎಣ್ಣಿಗಿಲ್ಲ ಅನ್ನಂಗ ಆಗೈತ್ ಬಾಳೆವು. ಇವು ನೋಡಿದ್ರ ಕುಡಿದು ಕುಡಿದು ಮನೆಯಂದ ಏನು ಉಳ್ದಿಲ್ಲ. ಇಂಥ ಮೂಳಿ ಕಡೆ ಇವು ನನ್ನ ಅಳಿಯ ರೊಕ್ಕ ಕೇಳಕ್ ಬಂದಾನ.
ಹೌದನ್ರಿ ಅಳಿ ಅಂದ್ರ, ಎಷ್ಟು ಬೇಕ್ರಿ ರೊಕ್ಕ? ಏನ್ ಬಾಳ ಏನಿಲ್ರಿ ಮಾವ್ರ, ಒಂದ್ 2 ಲಕ್ಷ ಕೊಟ್ಟಿದ್ರ ಬೇಷಕಿತ್ ನೋಡ್ರಿ. 2 ಲಕ್ಷ ರೇ? ಅವು ಏನಂದ್ರ ಹೊರಗ ಮಂದಿ ಕೈಯಾಗ ಸಿಕ್ಕೊಂಡ್ ಬಿಟ್ಟಾವ್ರಿ ರೊಕ್ಕ. ಅವು ಇದ್ದಿಂದ ನಮ್ ಕೈ ಹರಕ್ ಕೈರಿ. ಯಾರ ಒಟ್ಟು ತ್ರಾಸ ಐತ ಅಂದ್ರ ಕೇಳೋದಾಗದ್ರ ನಮ್ ಕಿವಿಲೆ ಹಂಗ ಹಿರಿಯದು ಕೊಡೋದು. ಹಿಂಗಾಗಿ ಬರಗೈ ಆಗೈತಿ. ಇರ್ಲಿ ಬಿಡ್ರಿ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ. ನನ್ನ ಅಳಿಯ ಕೇಳೋಣಂದ್ರ ನಾ ಎಲ್ಲರೂ ವಸೂಲಿ ಮಾಡಿ ನಿಮ್ಗೆ 2 ಲಕ್ಷ ಕೊಡೋ ಜವಾಬ್ದಾರಿ ನಂದ್. ಏ ಸಾಕ್ ಬಿಡ್ರಿ ಮಾವಾರ, ಇಷ್ಟು ಧೈರ್ಯ ಕೊಟ್ರಿ ಅಂದ್ರ ಮುಗುಲ್ಗೆ ಕೈ ಕೊಡ್ತೇನೆ ನಾನು.
ಆದ್ರೂ ನಮ್ಮಪ್ಪ ಮದುವೆಗಿನ್ ಭಾರಿ ಸುಧಾರಿಸಿದ್ ನೋಡು. ಮೊದ್ಲ ಗೊತ್ತಿದ್ದಿದ್ರ ದೌಡ ಮದುವೆ ಆಕಿದ್ದೆ. ಅಲ್ಲ, ಈ ಕುಡುಕ್ ಮುಳಿಗೆ ಒಳಗ್ ಬನೇನು ಲಾಂಗ್ ಹರ್ದಾವ್. ಹಾ, ಅವನ್ನ ತಗೊಳಕ್ ಕಿಮ್ಮತ್ತಿಲ್ಲ. ಎಲ್ಲಿಂದ 2 ಲಕ್ಷ ಹಳೆಯಾಗ ತಂದು ಕೊಡ್ತೇನಂತೇನಿ ಇದು ಮೂಳಿ. ಇದ್ರದ್ದು ಬಾಯಿ ಬಡಾಯಿ ಮುಕುಳಡಾಯಿ, ನಾಳೆ ಮಗಳಿಗೆ ಹಟ ಕಾಣಿಸ್ತಾನ ಅಳಿಯ. ಇದ್ರ ತಲೆಯಾಗ ಒಂದಿಟ್ಟು ಬುದ್ಧಿ ಬೇಡ.
ಆತ್ ತಗೋ, ಮತ್ತೆ ಬಂದಿದ್ ಕೆಲಸ ಆತ, ನಡಿ ಹೋಗುನು.
ಹ್ಞೂ ಆತ್ ತಗೋರಿ, ನಡ್ರಿ ಹೋಗುನು.
ಮಾವಾರ ರೊಕ್ಕ ಸಜ್ಜಾಗಿಂದ ಒಂದ್ ಫೋನ್ ಮಾಡ್ರಿ, ಬರ್ತೇವಿ. ಏ ಅಳಿ ಅಂದ್ರ ನೀವು ಬೆಂಗಳೂರಿಗೆ ಹೋಗಿ ಮನಿ ಪನಿ ಹುಡುಕ್ಯಾಡಿ ನಿಮ್ ಬಿಸ್ನೆಸ್ ಇಂದ ವಿಚಾರ ಮಾಡ್ರಿ, ರೊಕ್ಕ ಚಿಂತೆ ಬಿಡ್ರಿ, ಬೆಂಗಳೂರಿಗೆ ತಗೊಂಡ್ಬರ್ತೇನೆ ರೊಕ್ಕನ. ಹೌದಾ ಮಾವಾರ? ಆತ್ ತಗೋರಿ, ಚಿಂತಿನ ಬಿಡ್ತು, ಇನ್ ಬರ್ತೇವೆ ತಗೋರಿ ನಾವು.
ಆತ್ ಬಿಡ ಯವ್ವ, ನಿಜದಾಗ ಎಲ್ಲ ಎಡವಟ್ಟು ಮಾಡಿದ. ಯವ್ವ, ಇನ್ ಬರ್ತಾ ತಗೋರ್ಬೆ ನಾವು. ಆತ್ ತಗೋರ ಯವ್ವ, ಆರಾಮ್ ಹೋಗ್ಬರ್ರಿ ಯವ್ವ. ಯವ್ವ, ಅಪ್ಪ ರೊಕ್ಕ ಕೊಡಕ್ ಬರ್ತಾನಲ್ಲ, ನೀನು ಬಾ, ಇಬ್ರಾರು ಕುಡೆ ಬರ್ರಿ ಜೊತಿ ಮ್ಯಾಗ.
ಹೌದ್ ನೋಡ್ರಿ ಮಾವಾರ, 4 ದಿನ ನಮ್ಮ ಮನ್ಯಾಗಿದ್ದು ಬರುವಂತ್ರಿ. ಯಾರ್ ಬೇಡ ಅಂತಾರ್ರಿ, ನೀವ್ ಹೇಳ್ದಂಗ ಆಗ್ಲಿ, ಬರುನ್ರಿ ಹಂಗಾರ.
ತಡ್ರಿ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋ ನೋಡಿಂದ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ.
ಹಂಗ ನಮ್ಮ ಈ Halli Kiddi ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.